ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಯಡಿಯೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ 2025-26ನೇ ಸಾಲಿನ ದಿನಾಂಕ 20-11-2025ನೇ ಗುರುವಾರ ದೊಡ್ಡ ತತ್ತಮಂಗಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ದೊಡ್ಡ ತತ್ತಮಂಗಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಯಲಿಯೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ 2025-26 ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸಹಯೋಗದಲ್ಲಿ ಯಲಿಯೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಗೆ ಆಗಮಿಸಿದಂತಹ ಗಣ್ಯರು, ಶಿಕ್ಷಕ ಶಿಕ್ಷಕಿಯರು, ಪ್ರತಿಭಾ ಕಾರಂಜಿಗೆ ಭಾಗವಹಿಸಲು ಆಗಮಿಸಿದಂತಹ ಶಾಲಾ ಮಕ್ಕಳು ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಯಡಿಯೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ 2025-26ನೇ ಸಾಲಿನ ದಿನಾಂಕ 20-11-2025ನೇ ಗುರುವಾರ ದೊಡ್ಡ ತತ್ತಮಂಗಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಒಟ್ಟು 13 ಶಾಲೆಗಳಿಂದ ಶಿಕ್ಷಕರು ತಮ್ಮ ತಮ್ಮ ವಿದ್ಯಾರ್ಥಿಗಳನ್ನ ಪ್ರತಿಭಾ ಕಾರಂಜಿಯಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಆಗಮಿಸಿದ್ರು. ಎಲ್ಲ ವಿದ್ಯಾರ್ಥಿಗಳು ಬಹಳ ಸಂತೋಷದಿಂದ ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನ ಪಡೆದುಕೊಂಡು ಸಂತೋಷವನ್ನ ಪಟ್ಟರು. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಾಡಗೀತೆ ಹಾಗೂ ರೈತಗೀತೆ ಹಾಡೋ ಮೂಲಕ ಗೌರವವನ್ನ ಸೂಚಿಸಿದ್ರು. ಮಕ್ಕಳು ವೇಷಭೂಷಣಗಳ ಜೊತೆ ಶಿಕ್ಷಕರು ಹಾಗೂ ಆಗಮಿಸಿದಂತಹ ಗಣ್ಯರು ಮಕ್ಕಳಿಗೆ ಶುಭ ಕೋರಿದ್ರು. ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿರುವಂತಹ ಪ್ರತಿಭೆಗಳನ್ನ ಒಂದು ಕಡೆ ಸ್ಪರ್ಧೆಗಳನ್ನ ಆಯೋಜಿಸಿ ಮಕ್ಕಳಲ್ಲಿ ಭಕ್ತಿಗೀತೆ, ವೇಷಭೂಷಣ, ಛದ್ಮವೇಷ, ನೃತ್ಯಗಳು, ಭರತನಾಟ್ಯ, ಇನ್ನು ಅನೇಕ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನ ಸ್ಪರ್ಧೆ ಮೂಲಕ ಸ್ಪರ್ಧಿಸಿ ಉತ್ತಮವಾಗಿ ಜಯಶೀಲರಾಗಿ ಆಯ್ಕೆಯಾಗಬೇಕು. ಮಕ್ಕಳು ಉತ್ತಮವಾಗಿ ಸ್ಪರ್ಧೆಯಲ್ಲಿ ಪ್ರದರ್ಶನವನ್ನ ನೀಡಿ ಪ್ರಥಮವಾಗಿ ಆಯ್ಕೆಯಾದ ಮಕ್ಕಳು ಹೋಬಳಿ, ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟಕ್ಕೂ ಹೋಗಬಹುದು ಅಂತ ಹೇಳಿ ತಿಳಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ದೊಡ್ಡ ತತ್ತಮಂಗಲ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ನರಸಿಂಹಮೂರ್ತಿ ನಾಯಕ್ರವರು ವಹಿಸಿದ್ರು. ಇನ್ನು ಉದ್ಘಾಟನೆಯನ್ನ ದೇವನಹಳ್ಳಿ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದಂತಹ ಎಚ್ಆರ್ ಸುಧಾರ್ ಅವರು ನಡೆಸಿಕೊಟ್ರು. ಕಾರ್ಯಕ್ರಮದ ನಿರೂಪಣೆ ಮಂಡಿಬೆಲೆ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಎಂ ಕೃಷ್ಣಪ್ಪರವರಿಂದ ನಡೆಯಿತು. ಸ್ವಾಗತ ಕಾರ್ಯಕ್ರಮವನ್ನ ದೊಡ್ಡ ತತ್ತಮಂಗಲ ಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕ ರಾಜುರವರು ನಡೆಸಿಕೊಟ್ರು. ಮುಖ್ಯ ಅತಿಥಿಗಳಾಗಿ ದೇವನಹಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಲಲಿತಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿಪಾಪಣ್ಣ, ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯ ಮಂಜುಳಾ ರಮೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆಂಜಿನಪ್ಪ, ಸಿಆರ್ಪಿ ರಮೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಎಚ್ಎನ್ ನಾಗೇಶ್, ಅನಂತ್, ದೇವನಹಳ್ಳಿ ಟೌನ್ ಸಿಆರ್ಪಿ ರವೀಂದ್ರ, ಅಶ್ವಥ್, ಶಿಕ್ಷಣ ಸಂಯೋಜಕರಾದ ಎಚ್ ನಾಗಪ್ಪ, ದೇವನಹಳ್ಳಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿ ಆದರ್ಶ, ಉಪಾಧ್ಯಕ್ಷ ಎಸ್ಪಿ ವೆಂಕಟಾಚಲಯ್ಯ, ಕಾರ್ಯದರ್ಶಿ ಎಸ್ ನಾರಾಯಣ್, ಸಂಘದ ಪದಾಧಿಕಾರಿಗಳಾದಂತಹ ಭಾಗ್ಯಲಕ್ಷ್ಮಿ, ಜಾಯಿಸ್, ಜಿ ಗೀತಾ, ಸುಜಾತ, ಚಂದ್ರಪ್ಪ, ವೆಂಕಟೇಶ್. ವಂದನಾರ್ಪಣೆಯನ್ನ ಚಿಕ್ಕ ತತ್ತಮಂಗಲ ಶಾಲೆ ಮುಖ್ಯ ಶಿಕ್ಷಕ ಎಂಸಿ ಪ್ರಕಾಶ್ ಅವರು ನಡೆಸಿಕೊಟ್ರು. ಎಲಿಯೂರು ಶಾಲೆಯ ಶಿಕ್ಷಕಿ ಶ್ರೀಮತಿ ರಜಿನಿ, ಇನ್ನು ಅನೇಕ ಗಣ್ಯರು, ಶಿಕ್ಷಕ ಶಿಕ್ಷಕಿಯರು, ಶಾಲಾ ಮಕ್ಕಳು, ಜನಸಾಮಾನ್ಯರು ಭಾಗವಹಿಸಿದ್ರು.
ಇಲ್ಲ ಅಂದ್ರೆ ಒಂದು ಸೋಲು ಯಾರನ್ನು ಕೂಡ ಡಿಸ್ಕರೇಜ್ ಮಾಡಬಾರ್ದು. ಏನು ಅಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ರವಿ ಬೆಳಗೆರೆ ಅವರು ಹೇಳ್ತಾರೆ, ಯಾವಾಗ್ಲೂ ಕೂಡ ಫೇಲ್ಯೂರ್ ಆದವರ ಸ್ಟೋರಿಗಳನ್ನ ಓದಿ ಅಂತ. ಅಂದ್ರೆ ಆ ಫೇಲ್ಯೂರ್ ಅನ್ನ ಹೇಗೆ ನಿಭಾಯಿಸಬೇಕು ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ ಕನ್ನಡಿ ಮುಂದೆ ಪ್ರಾಕ್ಟೀಸ್ ಮಾಡ್ಕೊಂಡಿರೋರೆ ಎಲ್ಲರೂ ಕೂಡ. ಇಲ್ಲಿ ಎದುರುಗಡೆ ವಿದ್ಯಾರ್ಥಿಗಳಿರ್ತಾರೆ, ನಾನು ಏನನ್ನ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಪಾಠವನ್ನ ಓದ್ಕೊಂಡು ಚೆನ್ನಾಗಿ ಕನ್ನಡಿ ಮುಂದೆ ಒಂದು ಮಾಡೆಲ್ ಲೆಸನ್ ಅನ್ನ ಕೊಟ್ಕೊಂಡು ಆಮೇಲೆ ನಿಮ್ ಮುಂದೆ ಬಂದು ಪಾಠವನ್ನ ಮಾಡಿರ್ತಾರೆ. ಅದೇ ತರಹ ನೀವು ಏನ್ ಮಾಡಿ, ಮನೆಗೆ ಇಲ್ಲಿಂದ ಹೋಗಿದ್ದಾದ್ಮೇಲೆ, ಶಾಲೆಗೆ ಹೋಗಿದ್ದಾದ್ಮೇಲೆ ಯಾವ್ದ್ರಲ್ಲಿ ಗೆದ್ದಿದ್ದೀರಿ ಅದ್ರಲ್ಲಿ ಪ್ರಾಕ್ಟೀಸ್ ಮಾಡಿ. ಪ್ರಬಂಧದಲ್ಲೋ ಅಥವಾ ಕಂಠಪಾಠ ಸ್ಪರ್ಧೆನಲ್ಲೋ ಅಥವಾ ಕ್ಲೇ ಮಾಡ್ಲಿಂಗಲ್ಲೋ ಅಥವಾ ಮಿಮಿಕ್ರಿನಲ್ಲೋ ಗೆದ್ದಿದ್ರೆ ಮತ್ ಮತ್ತೆ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ ತಾಲೂಕು ಹಂತಕ್ಕೆ, ಜಿಲ್ಲಾ ಹಂತಕ್ಕೆ ಮತ್ತೆ ರಾಜ್ಯ ಹಂತಕ್ಕೆ ಏನು ಭಾಗವಹಿಸುವಂತಹ ಅವಕಾಶ ನಿಮಗೆ ಸಿಗ್ಲಿ ಅಂತ, ನಿಮ್ಮ ಶಿಕ್ಷಕರು ನಿಮ್ಮನ್ನ ಮತ್ತೆ ಮತ್ತೆ ಪ್ರಿಪೇರ್ ಮಾಡ್ಲಿ ಅಂತ ತುಂಬಾ ಚೆನ್ನಾಗಿ ಆಯೋಜನೆಯನ್ನು ಮಾಡಿದ್ದೀರಿ. ಗ್ರಾಮಸ್ಥರ ಸಹಕಾರವನ್ನ ಪಡ್ಕೊಂಡಿದ್ದೀರಿ. ಹಾಗೇನೆ ಯಲಿಯೂರು ಕ್ಲಸ್ಟರ್ಗೆ ಹೊಸದಾಗಿ ಸಿಆರ್ಪಿ ಸನ್ಮಿತರಾದಂತಹ ರಮೇಶ್ ಅವರು ಬಂದಿದ್ದಾರೆ. ಅವ್ರಿಗೆ ಎಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.
ಈ ತರ ಕಾರ್ಯಕ್ರಮ ನಮ್ಮ ಸ್ಕೂಲಲ್ಲಿ ಇದೇ ಇದೇ ಮೊದಲು ನಡೀತಾ ಇರೋದು. ಯಾಕಂದ್ರೆ ಕನ್ನಡ ರಾಜ್ಯೋತ್ಸವ ಮತ್ತೆ ಸ್ಕೂಲಲ್ಲಿ ಮಾಡ್ತಾ ಇರ್ತೀವಿ. ಆದ್ರೂ ಬೇರೆ ಊರೆಲ್ಲ ಬಂದು ಬೇರೆ ಟೀಚರ್ಸ್, ನಮ್ಗೆ ಗೊತ್ತಿರೋ ತುಂಬಾ ಟೀಚರ್ಸ್ ಇದ್ದಾರೆ. ನಮಗೆ ಒಂದು ಖುಷಿ ಆಗುತ್ತೆ, ನಮ್ಮ ಊರಿನ ಹೆಮ್ಮೆ ಎಲ್ಲೋ ಹೋಗಿದೆ. ಮತ್ತೆ ಇನ್ನೊಂದೇನಂದ್ರೆ, ನಾವು ಓದಿದ ಸ್ಕೂಲ್ ಯಾವತ್ತು ಇಂಪ್ರೂವ್ ಆಗುತ್ತೆ ಅಂತ ಕಾಯ್ತಾ ಇದ್ವಿ. ಈಗ ಏನಿಲ್ಲ ಅಂದ್ರೆ ನಾವು ಒಂದು ಮೂರ್ನಾಲ್ಕು ಶಾಲೆಯಲ್ಲಿ ಓದಿದ್ದೀವಿ. ಈಗ ಮೊದಲೇ ನಮ್ಮ ಆ ಈ ಕಲಿಸಿದ ಶಾಲೆ ಇದು. ನಾವು ಈ ಶಾಲೆ ಮರಿಬಾರ್ದು. ಫಸ್ಟ್ ಆ ಈ ಶಾಲೆ ನಾವು ಯಾವತ್ತೂ ಮರಿಬಾರ್ದು. ಹಂಗ ಸರ್ ಹೇಳಿದ್ರು ನಮಗೆ, ಏನಾದ್ರು ಮಾಡ್ಬೇಕಂದ್ರೆ ಹೇಳಿದ್ರೆ ಆದಷ್ಟು ನಾವು ನಮ್ಮ ಕೈಲಾದ ನಾವು ಸಹಾಯ ಮಾಡ್ತೀವಿ, ಏನೇ ಬೇಕಾದ್ರೂ ಮಾಡೋಣ ಅಂತ ಹೇಳಿದ್ವಿ. ಆಮೇಲೆ ಹಿಂದೆ ಇದ್ದಿದ್ದ ಮಾಸ್ಟರ್ಗಳು ಯಾರು ಇಷ್ಟು ಚೆನ್ನಾಗಿ ಮಾಡಿರಲಿಲ್ಲ. ಶಾಲೆನೂ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಚ್ಚುಕಟ್ಟಾಗಿ. ಆಮೇಲೆ ವಿದ್ಯಾರ್ಥಿಗೆ ಒಳ್ಳೆ ಅವ್ರು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಸ್ಕೂಲ್ ಬಂದಿದ್ದು ನಮ್ಮ ಹೆಮ್ಮೆ ಅವರು. ಯಾಕಂದ್ರೆ ಎಲ್ಲ ಸ್ಕೂಲ್ ನೋಡ್ತಾ ನಮಗೊಂದು ಆಶ್ಚರ್ಯ ಆಗ್ತಾ ಇತ್ತು, ಯಾವತ್ತು ನಮ್ಮ ಸ್ಕೂಲ್ ಈ ಥರ ಇಂಪ್ರೂವ್ ಆಗೋದು. ನಾವು ಓದಿದ ಶಾಲೆ ಇಲ್ಲೇ ಒಂದು ಬಿಲ್ಡಿಂಗ್ ಇತ್ತೆಲ್ಲ, ಮೊನ್ನೆ ತಾನೇ ಬೀಳ್ಸಿದ್ರು. ಒಂಥರ ಬೇಜಾರಾಗ್ತಾ ಇತ್ತು. ನಮ್ಮ ಶಾಲೆ ಇವತ್ತು ನೋಡಿ ನಮಗೆ ತುಂಬ ಖುಷಿ ಆಗುತ್ತೆ. ಹಂಗಾಗಿ ನಾವು ಅವ್ರಿಗೆ ಚಿರಋಣಿ ಆಗಿರ್ತೀವಿ.
ಅವ್ರು ನೋಡ, ಆ ಸ್ಕೂಲ್ ನೋಡ್ತಾನೆ ಒಂಥರ ಪೀಸ್ ಆಫ್ ಮೈಂಡ್, ಟ್ರೈನಲ್ಲಿ ಸ್ಕೂಲ್ ಹೋಗ್ದಂಗಿದೆ. ಹಾಗಾಗಿ ಅವಕಾಶವನ್ನ ಮಾಡಿಕೊಡ್ಬೇಕು. ಈ ಗ್ರಾಮ ಇವತ್ತು ಎಲ್ಲರಿಗೂ ಹಣ ಇರ್ತದೆ, ಅದು ಹಂಚ್ಕೊಂಡು ಅಥವಾ ಕೊಡೋಂಥ ಮನ್ಸು ಇರಲ್ಲ. ನಿಮಗೆ ಆ ಮನ್ಸಿದೆ, ಅದನ್ನ ನೀವೆಲ್ಲ ಅವಕಾಶ ಮಾಡಿಕೊಟ್ಟಂತಹ ಈ ಗ್ರಾಮಸ್ಥರಿಗೆ ವಂದಿಸುತ್ತಾ, ಇದೇ ರೀತಿ ಈ ನಮ್ಮ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಾದ್ರೆ ಆ ಗ್ರಾಮಸ್ಥರು, ಅವ್ರ ಪೋಷಕರು ಬಂದು ನೋಡ್ಬೇಕು, ಅವಾಗ ಖುಷಿ ಆಗೋದು. ಬೇರೆ ಕಡೆ ಹೋದಾಗ ಅವ್ರ ತಂದೆ ತಾಯಿಗಳು ಬರಲ್ಲ, ಪಾಪ ಮಕ್ಕಳೇ ಮಾಡ್ಕೊಂಡು ಹೋಗ್ತಾರೆ. ಆ ನೋಡೋಂಥ ಕೆಲಸ ಆಗಿದೆ. ಈ ಕ್ಲಸ್ಟರ್ ಅಲ್ಲಿ ಒಳ್ಳೆ ಉತ್ತಮ ಶಿಕ್ಷಕರಿದ್ದಾರೆ. ಆಮೇಲೆ ಒಂದು ವಿಷಯ.
ಇದೆ. ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿಯಾಗಿ ಬಂದಿದ್ದಂತ ಹನುಮಂತು ಕೂಡ ಇಂಥ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಅರಳಿದಂತ ಒಂದು ಪ್ರತಿಭೆ ಅಂತಾನೆ. ಯಾರಿಗೆ ಯಾವ ಹುತ್ತದಲ್ಲಿ ಯಾವ ಹಾವು ಅಡಗಿರುತ್ತೋ ಗೊತ್ತಿಲ್ಲ. ನಿಮ್ಮಲ್ಲಿ ಅಡಗಿರುವಂತ ಪ್ರತಿಭೆನ ಈಚೆ ತೆಗಿಬೇಕು ಅನ್ನೋದೇ ಎಲ್ಲರ ಒಂದು ಶ್ರಮ. ಈ ಪ್ರತಿಭೆ ಇಷ್ಟು, ಈಗ ಯಾರು ಒಂದು ಡ್ಯಾನ್ಸ್ ಆಡಿದ್ರು ಅದು ಡ್ಯಾನ್ಸ್ ಒಂದು ದಿನದಲ್ಲಿ ಹಾಗೆ ಬಂದಿರಲ್ಲ, ಅದ್ರ ಹಿಂದೆ ಬಹಳಷ್ಟು ಶ್ರಮ ಇರುತ್ತೆ ನಮ್ಮ ಶಿಕ್ಷಕರದು. ಎಷ್ಟು ಚೆನ್ನಾಗಿ ನಿಮ್ಮನ್ನ ತಿದ್ದಿ ತೀಡಿ ಇಲ್ಲಿ ಬಂದು ಹಾಡ್ಬೇಕು ಅಂತಂದ್ರೆ ಅವರ ಶ್ರಮನೂ ಬಹಳಷ್ಟು ಇರುತ್ತೆ. ಆ ಶಿಕ್ಷಕರಿಗೂ ಕೂಡ ನಿಜವಾಗ್ಲೂ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ನಿಮ್ಮಲ್ಲಿರೋ ಒಂದು ಪ್ರತಿಭೆ ಚೆನ್ನಾಗಿ ಈಚೆ ಬರ್ಲಿ, ಒಂದು ಸ್ಟೇಜ್ ಫಿಯರ್ ಹೋಗ್ಲಿ, ಒಂದು ಒಳ್ಳೆ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದೆ. ಇದಕ್ಕೆ ಅವಕಾಶ ಆಗಿರುವಂತ ಎಲ್ಲ ನಮ್ಮ ಎಲ್ಲ ಹಂತದ ಅಧಿಕಾರಿಗಳಿಗೂ ನಿಜವಾಗ್ಲೂ ಸಾಷ್ಟಾಂಗ ನಮಸ್ಕಾರಗಳು. ಮತ್ತೆ ಇಲ್ಲೇನು ನಮ್ಮ ಕ್ಲಸ್ಟರ್, ಇದೇ ಕ್ಲಸ್ಟರ್ನ ಟೀಚರ್ಸೇ ಆದ್ರೆ ಅದೇ ಮಕ್ಕಳೇ ಇರ್ತಾರೆ, ತೀರ್ಪು ಸರಿಯಾಗಿ ಕೊಡಕ್ಕಾಗಲ್ಲ ಅಂತಾನೆ ಬೇರೆ ಕ್ಲಸ್ಟರ್ ಇಂದ ತೀರ್ಪುಗಾರನ್ ಕರೆಸಿದ್ದಾರೆ. ನೀವು ಕೊಡೋ ತೀರ್ಪು ಹೆಂಗಿರ್ಬೇಕು ಅಂದ್ರೆ, ಇಲ್ಲಿ ಸೆಲೆಕ್ಟ್ ಆಗೋ ಪ್ರತಿಯೊಂದು ಮಗುನು ಜಿಲ್ಲಾ ಹಂತದಲ್ಲೂ ಕೂಡ ಪ್ರತಿನಿಧಿಸಂಗಿರ್ಬೇಕು ಅಂತ ಒಳ್ಳೆ ಪ್ರತಿಭೆಗಳನ್ನೇ ಆಯ್ಕೆ ಮಾಡಿ. ಇವ್ರು ನಮ್ಗೆ ಈ ಮಾಸ್ಟರ್ ಗೊತ್ತು, ಆ ಸ್ಕೂಲ್ ಅವ್ರು ಗೊತ್ತು, ಅವ್ರು ಏನ್ ಅನ್ಕೋತಾರೋ, ಇವ್ರನ್ನು ಏನ್ ಅನ್ಕೋತಾರೋ, ಅಥವಾ ಒಂದೇ ಶಾಲೆಗೆ ಎರಡು ಮೂರು ಪ್ರೈಸ್ ಹೋಗ್ಬಿಟ್ರೆ ಮತ್ತೆ ಬೇರೆಯವ್ರು ಏನ್ ತಿಳ್ಕೊತಾರೋ ಅದೆಲ್ಲ ಪ್ರಶ್ನೆ ಮಾಡಕ್ ಹೋಗ್ಬೇಡಿ. ನಿಜವಾಗ್ಲೂ ಆ ಮಗುಗೆ ಪ್ರತಿಭೆ ಇತ್ತು ಅಂದ್ರೆ, ಆ ಮಗುಗೆ ಅರ್ಹತೆ ಇತ್ತು ಅಂದ್ರೆ ಕೊಡಿ, ಆ ಮಗು ಮುಂದೆ ಬರಕ್ ಅವಕಾಶ ಮಾಡ್ಕೊಡಿ. ಅದನ್ನ ಏನು ಮೊಳಕೆಲಿ ಚೂಟಾಕುವಂತ ಪ್ರಶ್ನೆ ಇದು ಕೆಲಸನ ಮಾಡಕ್ ಹೋಗ್ಬೇಡಿ. ಸೊ ದಯಮಾಡಿ ತೀರ್ಪುಗಾರರು ಒಳ್ಳೆ ತೀರ್ಪನ್ನು ಕೊಟ್ಟು ಪ್ರತಿಭಾ ಕಾರಂಜಿಗೆ ಏನು ನಾವು ಒಂದು ಹೆಸರನ್ನು ಇಟ್ಕೊಂಡಿದೀವಿ, ನಿಜವಾದ ಪ್ರತಿಭೆಗಳು ಈಚೆ ಬಂದು ನಮ್ಮ ದೇಶನ ಪ್ರತಿನಿಧಿಸಂಗ್ ಆಗ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ. ಇದಕ್ಕೆ ಕಾರಣೀಭೂತರಾದಂತಹ ಈ ಕ್ಲಸ್ಟರ್ನ CRP ಆದಂತಹ ರಮೇಶ್ ಅವ್ರಿಗೂ, ಮುಖ್ಯ ಶಿಕ್ಷಕರಿಗೂ ಹಾಗೂ ಸಮಸ್ತರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು.
ಮೇಕೆ.
ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು. ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ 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 ರಕ್ಷ. ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.